ಉತ್ತರ ಕರ್ನಾಟಕದ ಖಡಕ್ ನಂಬರ್ 1 ಚಾನಲ್ ಕಾಕಾ ಮತ್ತೊಂದು ಒಂದು ಒಳ್ಳೆ ಸುದ್ದಿ ತೊಗೊಂಬಂದಾನ. ಅಂದ್ರೆ ಹೆಂಗೆ ಯಾರಿಗೆ ಮೋಸ ಮಾಡ್ತಾರ ರಾಜಕಾರಣದಾಗ ಅನ್ನೋದು ಒಂದು ಖಡಕ್ ಸುದ್ದಿ ತೊಗೊಂಬಂದೇನ್. ಇದೇ ನೋಡ್ರಿ ನವಲಗುಂದ ಮತ್ತು ನರಗುಂದದಲ್ಲಿ ಇದೇ ಡಾಕ್ಟರ್ ಕೊಳ್ಳೆಯವರು ಎಷ್ಟೊಂದು ಒಳ್ಳೆಯ ಸಾಮಾಜಿಕ ಚಟುವಟಿಕೆ ಮಾಡಿದ್ದ ಡಾಕ್ಟರು. ಆ ಡಾಕ್ಟರ್ ಬೆನ್ನಾಗ ಚೂರಿ ಹಾಕಿರಿ. ಸಂಗಮೇಶ ಕೊಳ್ಳೆ ಸಾಮಾಜಿಕ ಚಟುವಟಿಕೆ 3 ವರ್ಷದಿಂದ ನೆಟ್ವರ್ಕ್ ಮಾಡಿದ್ದ, ಮನೆ ಮಗನಾಗಿ ಕೆಲಸ ಮಾಡಾಕತ್ತಿದ್ದ. ಆದ್ರ ಗೆಲ್ಲು ಕುದುರೆಯನ್ನ ಕಾಲು ಕಟ್ಟಿ ಕುಂಡಿಸಿದ್ರಿ. ಇದು ಪಾಪ ಪ್ರಜ್ಞೆ ಕಾಡ್ತೈತಿ ಕಾಂಗ್ರೆಸ್ದವ್ರಿಗೆ. ಅದೇ ರೀತಿ ಬರ್ತೇನೆ ನೋಡ್ರಿ ನವಲಗುಂದ್ ಗೆಲ್ಲುವ ಕುದುರೆ 25,000 ರಿಂದ 30,000 ಮತಗಳ ಅಂತರದಿಂದ ವಿನೋದ ಅಸೂಟಿ ಬರ್ತಿದ್ದ. ಏನಕ್ಕಾಗಿತ್ರಿ ಕಾಂಗ್ರೆಸ್ದವ್ರು ನಿಮ್ಗೆ? ಇಂಥ ಒಬ್ಬ ಒಳ್ಳೆ ಹುಡುಗ ಸಮಾಜ ಸೇವೆ ಮಾಡ್ಕೋತ ಮನೆ ಮಾತಾಗಿರುವ ಎಲ್ಲ ಸಮುದಾಯದವರನ್ನು ತೆಗೆದುಕೊಂಡು ಹೋಗಿ ಎಷ್ಟೊಂದು ಬಾವುಟ ಕಾಂಗ್ರೆಸ್ ಹಾರಿಸ್ಲಕ ಅಕ್ಕಪಕ್ಕದಲ್ಲಿ ತನ್ನ ಸಮುದಾಯದ ಜನತೆಗೂ ಸಹಿತ ಈ ಸಾರಿ ಕಾಂಗ್ರೆಸ್ ಮಾಡೋಣ, ಕಾಂಗ್ರೆಸ್ ಗಾಳಿ ಐತಿ, 140 ಸೀಟು ತರೋಣ, ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಮಾಡೋಣ, ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಬೆಳವಣಿಗೆ ತರೋಣ, ಭರವಸೆಯ ಬೆಳಕಾಗಿ ಒಕ್ಕಟ್ಟಾಗಿ ಇದೇ ಸಿದ್ದರಾಮೋತ್ಸವದಲ್ಲಿ ಸಾವಿರ ಗಾಡಿಗಳನ್ನು ಮಾಡಿದಂಥ ವಿನೋದ ಅಸೂಟಿಗೆ ಮೋಸ ಮಾಡಿದವರು ಯಾರು? ವಿನೋದ ಅಸೂಟಿ ಏನು ತಪ್ಪು ಮಾಡಿದ್ದ? ವಿನೋದ ಅಸೂಟಿ ಎಷ್ಟೊಂದು ಅಲ್ಲಿ ವರ್ಕ್ ಮಾಡಿದ್ದ. ಪ್ರತಿಯೊಂದು ಗ್ರಾಮ ಪಂಚಾಯತಿ ಸದಸ್ಯ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ, ಕೌನ್ಸಿಲರು, ಪ್ರತಿಯೊಂದು ಸಮುದಾಯ ಈಗ ಎಲ್ಲರೂ ತಯಾರಾಗಿ ಕೂತಾರ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸ್ಲಾಕ. ಆದ್ರ ಅಲ್ಲಿ ವಿನೋದ ಅಸೂಟಿಗೆ ಮಾಡಿದಂಥ ಮೋಸಕ್ಕೆ ತಕ್ಕ ಪಾಠ ಕಲಿಸ್ಲಾಕ 50,000 ಸಮಾವೇಶ ಜನರನ್ನು ಕೂಡಿಸಿ ವಿನೋದ ಅಸೂಟಿ ಏನು ಮಾತಾಡ್ಯಾನ ಕಣ್ಣಾಗ ನೀರು ತೆಗೆದಂತ ತೋರಿಸ್ಬೇಕಲ್ರಿ. ವಿನೋದ ಅಸೂಟಿಗೆ ಮಾಡಿದಂಥ ಈ ಮೋಸ, ವಿನೋದ ಅಸೂಟಿಗೆ ಮಾಡಿದಂಥ ಬೆನ್ನಲ್ಲಿ ಚೂರಿ ಹಾಕಿದಂಥ ಕೆಲಸ ಮಾಡಿದು, ಇದು ಸಿದ್ದರಾಮಯ್ಯಗ ಮತ್ತು DK ಶಿವಕುಮಾರ್ಗ ಭಾರಿ ಬೆಲೆ ತೆತ್ತಬೇಕಾಕೈತಿ. ಈ ವಿನೋದ ಅಸೂಟಿಯ ಕಣ್ಣೀರಿನ ಕೋಡಿ ನಿಮಗ ಮಾತ್ರ ಪಾಪ ಕಾಡೋದು, ನೀವು ಸಹಿತ ಡ್ಯಾಮೇಜ್ ಆಗ್ತೈತಿ. 35ರಿಂದ 40 ಸೀಟು ನೀವು ಹಾಳು ಮಾಡಿದಿರಿ ಕಾಂಗ್ರೆಸ್ದವರ. 150ಕ್ಕೆ ಮಿಕ್ಕಿದ್ದು ದಾಟ್ತಿತ್ತು. ಇದೇ 1989ರಲ್ಲಿ 183 ಸೀಟು ವೀರೇಂದ್ರ ಪಾಟೀಲ್ ಅವರು KPCC ಆದಾಗ ರಿಕಾರ್ಡ್ ಬ್ರೇಕ್ ಆಗಿದ್ದು ನೆನಪೈತ್ರಿ. ಈಗ ನೋಡ್ರಿ, ಸಂಗಮೇಶ್ ಕೊಳ್ಳಿ ಡಾಕ್ಟರ್, ಪ್ರತಿಭಾವಂತ ಡಾಕ್ಟರ್, ಮನೆ ಮಗನಾಗಿ ಚಿಕಿತ್ಸೆ ಮಾಡ್ಕೋತ ಎಲ್ಲ ಜನರ ಜನಸೇವೆ ಮಾಡ್ಕೋತ ಹೋಗುವಂತ ದಾರಿದೀಪದ ಬೆಳಕಾದಂಥ ಯುವಕನಿಗೆ ಟಿಕೆಟ್ ತಪ್ಪಿಸಿದಿರಿ. ಅಲ್ಲಿ ಎಂಥವ್ರಿಗೆ ಟಿಕೆಟ್ ಕೊಟ್ಟೇರಿ? ಡಾಕ್ಟರ್ ಸಂಗಮೇಶ್ ಅದಕ್ಕೆ ತಕ್ಕ ಪಾಠ ಕಲಿಸ್ತಾನ. ಅಭಿಮಾನಿ ಬಳಗದಿಂದ ರೊಚ್ಚಿ ಗೆದ್ದಾರ, ಕೈ ಕೆತ್ತು ಒಗಿತಾರ.
ಕಮಲ ಹಾರಿಸ್ತಾರ ನೋಡ್ರಲ್ಲಿ. ಈ ಹಿಂದಕ ಪರಿಸ್ಥಿತಿ ನಿರ್ಮಾಣ ಆಕೈತಿ. ವಿನೋದ ಅಸೂಟಿಗೆ ಯಾವುದೇ ಪರಿಸ್ಥಿತಿಯಲ್ಲಿ ಟಿಕೆಟ್ ಕೊಡ್ತೀನಿ ಅಂತೇಳಿ ಇದೇ ಸಿದ್ದರಾಮಯ್ಯ ಪ್ರಾಮಿಸ್ ಮಾಡಿದ್ರಿ. ಯಾರ ಕುತಂತ್ರದಿಂದ ವಿನೋದ ಅಸೂಟಿಗೆ ಟಿಕೆಟ್ ತಪ್ಪಿಸಿದ್ರಿ? ಶಿರಹಟ್ಟಿಯಲ್ಲಿಯೂ ಸಹಿತ ನಿಮಗೆ ತಿರುಗಬಾನ ಆಗತೈತಿ, ಗದಗದಲ್ಲಿಯೂ ಸಹಿತ ಕೈ ಹೊಕ್ಕೈತಿ. ನರಗುಂದ, ನವಲಗುಂದ, ರಾಯಬಾಗ, ನಿಪ್ಪಾಣಿ, ಶಿರಹಟ್ಟಿ, ಗದಗ, ಸೌದತ್ತಿ ಯಾವ ರೀತಿಯ ನೀವು ಗೇಮ್ ಆಡಿದಿರಿ, ಆ ಗೇಮದಿಂದ 35 ಸೀಟ್ ಕಳ್ಕೊತೀರಿ. ನೀವು 100 ಸೀಟ್ ಮಾತ್ರ ಬರ್ತೀರಿ, ಗುದ್ದಾಡ್ಬೇಕಾಕೈತಿ. 140 ಇತ್ತು. ಆದ್ರೆ ವಿನೋದ ಅಸೂಟಿ ಅಂತ ಪ್ರತಿಭಾವಂತ ಪದವೀಧರ ಯುವಕನಿಗೆ ನೀವೇನು ಮೋಸ ಮಾಡಿದಿರಿ, ಅದು ಕಾಲವೇ ನಿರ್ಣಯಿಸ್ತೈತಿ. 2023ರಾಗ ಏನ ಭವಿಷ್ಯ ನಿರ್ಣಯ ಮಾಡಿದಿನೋ, ವಿನೋದ ಅಸೂಟಿಗೆ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಅಲ್ಲಿ ಕಾಂಗ್ರೆಸ್ ಸೋಲ್ತೈತಿ, ನರಗುಂದಾಗ ಕಾಂಗ್ರೆಸ್ ಸೋಲ್ತೈತಿ, ಶಿರಹಟ್ಟಿದಾಗ ಕಾಂಗ್ರೆಸ್ ಸೋಲ್ತೈತಿ, ಗದಗದಾಗ ಕಾಂಗ್ರೆಸ್ ಮಖಾಡ ಮಲಗತೈತಿ. ಯಾಕೆ ಇಂಥ ಸೀಟ್ ಕೊಟ್ಟೇರಿ? ಹೊಸಬರಿಗೆ ಟಿಕೆಟ್ ಕೊಟ್ಟು ಯುವಕರಿಗೆ ಪ್ರೋತ್ಸಾಹ ಕೊಡ್ತಾನಂತೇಳಿ ಅಜೆಂಡಾದಲ್ಲಿ ಹೇಳಿದಿರಿ. 50% ಯುವಕರು ಮತ್ತು ಮಹಿಳೆಯರು ಕೊಡ್ತಾನಂದಿರಿ, ಅದು ಆಗಲಿಲ್ಲ. ಇನ್ನು ಉತ್ತರ ಕರ್ನಾಟಕದಾಗ ಎಷ್ಟು ಕಾಂಗ್ರೆಸ್ ಸೀಟ್ ಬರ್ತಿತ್ತು, ಅದರಲ್ಲಿ 25ರಿಂದ 30 ಸೀಟ್ ಕಾಂಗ್ರೆಸ್ ಮಕಾಡ ಮಲಗತೈತಿ. ಇನ್ನು ಸರ್ಕಾರ ರಚನೆ ಮಾಡುವಲ್ಲೇ ಅವರಿವರ ಕಾಲು ಬೀಳುವಂಥ ಪರಿಸ್ಥಿತಿ ಬರ್ತೈತಿ. ಯುವಕರನ್ನ ಮರ್ತೇರಿ. ಇದೇ ಅಸೂಟಿ ಏನು ಭಾಷಣ ಮಾಡ್ಯಾನ 50,000 ಜನರ ಸಮ್ಮುಖದಲ್ಲಿ ನೋಡ್ತೀರಿ, ಅದನ್ನು ತೋರ್ಸಾಕತ್ತೇನಿ. ಸಂಗ್ಮೇಶ್ ಕೊಳ್ಳಿ ಮಾಡಿದಂಥ ಸಾಮಾಜಿಕ ಚಟುವಟಿಕೆ, ಮಾಡಿದಂಥ ಈ ಮೋಸದಾಟಕ್ಕೆ ಬಲಿಯಾದಂಥ ಡಾಕ್ಟರ್ ಸಂಗಮೇಶ್ಗೆ ವ್ಯವಸ್ಥಿತವಾಗಿ ಬೆನ್ನಲ್ಲಿ ಚೂರಿ ಹಾಕಿದಿರಿ. ಇದು ನಿಮಗೆ ತಕ್ಕ ಪಾಠ ಕಲಿಸ್ತೈತಿ. ಕಡಕ ಕಾಕ ಹೇಳ್ಯಾಣ ಅಂದ ಮೇಲೆ ಆ ಭವಿಷ್ಯ ನಿಜ ಆಗೋದು. ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಕಡಕ ಸುದ್ದಿ ಹಂಗ ಬರ್ತೇನ್ರಿಪ್ಪ. ನಮಸ್ಕಾರ.
ನಾ ಪಕ್ಷ ನೋಡ್ತೀನಿ, ಅದೇ ಯಾರ ದೃಷ್ಟಿಯಿಂದ ನೋಡ್ತೀನಿ ಅಂದ್ರ ನನ್ನ ಹೆತ್ತ ತಾಯಿ ನಾನು ಆ ಪಕ್ಷಕ್ಕೆ ನೋಡ್ತೀನಿ. ಆದ್ರ ಆ ಪಕ್ಷನ ನನಗೆ ಮೋಸ ಮಾಡೈತಂದ್ರ.